ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ರಾಶಿ ಭವಿಷ್ಯ ಧನುರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹ ಗತಿಯ ಮೇಲೆಗೆ ಅವಲಂಬಿತವಾದ್ದರಿಂದ ಮೊದಲು ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ಧನುರಾಶಿಯಿಂದ ಕ್ರಮವಾಗಿ ರವಿಯು ಒಂಬತ್ತನೇ ಸ್ಥಾನ ಹಾಗೂ ಹತ್ತನೇ ಸ್ಥಾನದಲ್ಲಿಯೂ, ಮಂಗಳಗ್ರಹನಾಗಿರ್ತಕ್ಕಂತಹ ಕುಜನು ಏಳನೇ ಮನೆಯಲ್ಲಿಯೂ, ಬುಧಗ್ರಹನು ಕ್ರಮವಾಗಿ ಎಂಟು ಹಾಗೂ ಒಂಬತ್ತನೇ ಮನೆಯಲ್ಲಿ, ಗುರುವು ವೃಷಭ ರಾಶಿ ಆರನೇ ಮನೆಯಲ್ಲಿ, ಶುಕ್ರಗ್ರಹನು ಹತ್ತನೇ ಮನೆಯಲ್ಲಿ ಏಕಾದಶ ಸ್ಥಾನ ಹನ್ನೊಂದನೇ ಮನೆಯಲ್ಲಿಯೂ, ಶನೈಶ್ಚರನು ಮೂರನೇ ಮನೆಯಾಗಿರ್ತಕ್ಕಂತಹ ಸ್ವಕ್ಷೇತ್ರ ಕುಂಭರಾಶಿಯಲ್ಲಿಯೂ, ರಾಹುಗ್ರಹನು ನಾಲ್ಕನೇ ಮನೆಯಲ್ಲಿ, ಕ್ರಮವಾಗಿ ಕೇತುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನುರಾಶಿಯವರಿಗೆ ಈ ರೀತಿಯಾಗಿರ್ತಕ್ಕಂತಹ ಶುಭಾಶುಭ ಫಲಗಳನ್ನು ಸೂಚನೆಯನ್ನು ಮಾಡ್ತಾರೆ. ರವಿಯು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಬಹಳ ಜಾಗ್ರತೆಯಾಗಿ ಇರಬೇಕು ನೀವು. ಯಾಕೆಂದರೆ ಜಲ, ಅಗ್ನಿ, ವಾಹನಗಳಿಂದ ಅಪಾಯ ಬರತಕ್ಕಂತಹ ಸಂಭವತೆ ಇದೆ. ಹಾಗೂ ಆಹಾರ ನೀರಿನ ವ್ಯತ್ಯಯದಿಂದ ಉದರ ವ್ಯಾಧಿಯೂ ಕೂಡ ಬರುವ ಸಂಭವತೆ ಇದೆ. ಹಾಗಾಗಿ ನೀವು ಆದಷ್ಟು ಆರೋಗ್ಯ ಬಗ್ಗೆ ಎಚ್ಚರವನ್ನು ವಹಿಸಬೇಕು. ಹಾಗೂ ಅಪವಾದದ ನಿಂದನೆಗಳು ಕೂಡ ಬರುವ ಸಂಭವತೆ ಇದೆ. ಅದೇ ರವಿಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು, ಕಾರ್ಯದಲ್ಲಿ ಜಯಪ್ರಾಪ್ತಿ, ಯಾವುದೇ ವಿಘ್ನವಿಲ್ಲದೆ ಕಾರ್ಯ ಸಮಾಪ್ತಿಯಾಗತಕ್ಕಂತಹ ಯೋಗಭಾಗ್ಯ, ಅದೇ ರೀತಿಯಾಗಿ ಯಶಸ್ಸನ್ನು ಕೂಡ ಕೊಡ್ತಾನೆ. ಯಶಸ್ಸು ಬಂದ ನಂತರದಲ್ಲಿ ಮನಸ್ಸಿಗೆ ಶಾಂತಿಯನ್ನು ಕೂಡ ನೀಡುತ್ತಾನೆ. ಕುಜಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತಿ ಪತ್ನಿಯಗಳ ಜಗಳವನ್ನು, ಪ್ರೇಯಸಿಯ ವಿರಸವನ್ನು ಹಾಗೂ ದೇಹದಲ್ಲಿ ಉಷ್ಣಾಂಶಗಳನ್ನು ಏರುಪೇರುಗಳನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಉಷ್ಣಾಂಶದ ಏರುಪೇರಿನಿಂದ ಅನಾರೋಗ್ಯವೂ ಕೂಡ ಬಂದೀತು. ಬುಧಗ್ರಹನು ಎಂಟನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ವಿದ್ಯೆಗೋಸ್ಕರವಾಗಿ ಪ್ರಯಾಣವನ್ನು, ಆ ವಿದ್ಯೆಗೋಸ್ಕರವಾಗಿ ಹೋಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಯಶಸ್ಸನ್ನು, ಯಾರು ಧನುರಾಶಿಯಲ್ಲಿ ಇರ್ತಾರೋ ಅವರಿಗೆ ಪುತ್ರರಿಂದ ಸಂತೋಷವನ್ನು ಕೂಡ ಬುಧಗ್ರಹನು ಅನುಗ್ರಹ ಮಾಡ್ತಾನೆ. ಅದೇ ರೀತಿಯಾಗಿ ಮಕ್ಕಳಿಗಾಗಿ ಧನವ್ಯಯವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಅದೇ ಬುಧಗ್ರಹನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿಯನ್ನು, ಅಧ್ಯಾಪಕ ವೃತ್ತಿಯವರಿಗೆ ಮುಂಬಡ್ಡಿಯನ್ನು, ಅದೇ ರೀತಿಯಾಗಿ ಅಧ್ಯಾಪಕ ವೃತ್ತಿಯಲ್ಲಿರುವವರಿಗೆ ಯಶಸ್ಸನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ಪುಸ್ತಕ, ಬಟ್ಟೆ ವ್ಯಾಪಾರಿಗಳಿಗೂ ಕೂಡ ಆ ವ್ಯಾಪಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಗುರುವು ಆರನೇ ಮನೆಯಲ್ಲಿ ಶತ್ರು ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವುದರಿಂದ ಗುರುಬಲವು ಅಷ್ಟಕ್ಕಷ್ಟೇ ಇರುವುದರಿಂದ ಕೋಪವು ಹೆಚ್ಚಾದೀತು, ದೈವ ಶಾಪವು ಕಂಡೀತು, ಗುರು ಹಿರಿಯರೊಂದಿಗೆ ಜಗಳವೂ ಕೂಡ ಬರುವ ಸಂಭವತೆ ಇದೆ. ಹಾಗಾಗಿ ಕೋಪದಲ್ಲಿ ಹಿಡಿತವನ್ನು ಸಾಧಿಸಿಕೊಳ್ಳಿ. ಶುಕ್ರಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಕಲಾಕ್ಷೇತ್ರದಲ್ಲಿ ಇರತಕ್ಕಂಥವರಿಗೆ, ಅಂದರೆ ಸೀರಿಯಲ್ಲು ಅಥವಾ ಸಿನಿಮಾ ಚಲನಚಿತ್ರರಂಗದಲ್ಲಿ ಅಥವಾ ಅದಕ್ಕೆ ಸಂಬಂಧಿಸಿರ್ತಕ್ಕಂತಹ ವೃತ್ತಿಗಳಲ್ಲಿ ಇರತಕ್ಕಂಥವರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆಭರಣ ನಷ್ಟವಾದೀತು, ಆಭರಣ ವೃತ್ತಿಯಲ್ಲಿರುವವರಿಗೆ ನಷ್ಟಗಳನ್ನು, ಅದೇ ರೀತಿಯಾಗಿ ಅಲಂಕಾರ ವಸ್ತುಗಳ ವ್ಯಾಪಾರದಲ್ಲಿ ನಷ್ಟವನ್ನು ಕೂಡ ಶುಕ್ರಗ್ರಹನು ಸೂಚಿಸಿಕೊಡುತ್ತಾನೆ. ಸ್ತ್ರೀಯರಿಗೆ ಆಭರಣ ನಷ್ಟಗಳು, ಅಲಂಕಾರಕ ವಸ್ತುಗಳ ನಷ್ಟಗಳು ಕಣ್ಣು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು ಸೆಪ್ಟೆಂಬರಿನ ಉತ್ತರಾರ್ಧದಲ್ಲಿ ಏಕಾದಶ ಸ್ಥಾನ ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಉತ್ತಮ ಫಲಗಳನ್ನು ಕೊಡ್ತಾನೆ. ಪುತ್ರಲಾಭ, ವ್ಯಾಪಾರ ಅಭಿವೃದ್ಧಿ, ಉತ್ತಮ ಆಹಾರ ವಿಹಾರಗಳ ಪ್ರಾಪ್ತಿ, ಪ್ರೇಯಸಿಯ ಪ್ರಾಪ್ತಿಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಪತಿ ಪತ್ನಿಯರಿಗೆ ಸಾಂಸಾರಿಕ ಜೀವನದಲ್ಲಿ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ರಾಹುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನುರಾಶಿಯವರಿಗೆ ವಾಹನಗಳಿಂದ ಆಗತಕ್ಕಂತಹ ಅಪಘಾತಗಳು, ಅದರಿಂದ ಬರತಕ್ಕಂತಹ ಕಷ್ಟಗಳನ್ನು ಕೂಡ, ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಭೂ ಸಂಬಂಧಿಯಾಗಿರ್ತಕ್ಕಂತಹ ಕಲಹಗಳು, ಗೃಹ ಸಂಬಂಧಿಯಾಗಿರ್ತಕ್ಕಂತಹ ಕಲಹಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರು ಹಿರಿಯರ ಭೂ ಸಂಬಂಧಿಯಾಗಿರ್ತಕ್ಕಂತಹ ಕಾನೂನು ಅಪಜಯಗಳನ್ನು ಕೂಡ ಆ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿಜ್ಞಾನ ಸಂಬಂಧಿಯಾಗಿರ್ತಕ್ಕಂತಹ ವೃತ್ತಿಗಳಲ್ಲಿ ಇರುವವರಿಗೆ, ವಿಜ್ಞಾನಿಗಳಿಗೆ ಹೊಸ ವಸ್ತುವಿನ ಆವಿಷ್ಕಾರ ಮಾಡತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ವೃತ್ತಿ ಜೀವನದಲ್ಲಿ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ವೃತ್ತಿ ಬದಲಾವಣೆ ಮಾಡಬೇಕು ಎಂಬವರಿಗೆ ಕೇತುವು ಒಳ್ಳೆಯ ವೃತ್ತಿ ಸಿಗುವಂತೆಯೂ ಕೂಡ ಮಾಡಿಕೊಡ್ತಾನೆ. ಧನುರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಉತ್ತಮವಾಗಿರ್ತಕ್ಕಂತಹ ದಿನಾಂಕಗಳನ್ನು ವೀಕ್ಷಿಸೋಣ. ಒಂದು, ಆರು ಹಾಗೂ ಹದಿನೇಳು ಕ್ರಮವಾಗಿ ಇಪ್ಪತ್ತೇಳನೇ ತಾರೀಕುಗಳು ಉತ್ತಮ ಫಲಪ್ರದಗಳು. ಈ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಆರಂಭ ಮಾಡಿ ಒಳ್ಳೆಯ ಫಲಗಳನ್ನು ಹೊಂದಿಕೊಳ್ಳಿ. ಧನುರಾಶಿಯವರಿಗೆ ಉತ್ತಮ ಬಣ್ಣಗಳು ಪಚ್ಚೆ, ಹಳದಿ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಗಿಳಿ ಪಚ್ಚೆ ಹಾಗೂ ಬಿಳಿ ಬಣ್ಣಗಳು ಉತ್ತಮವಾದವುಗಳು. ಧನುರಾಶಿಯವರ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.